ಕಾಲುವೆಗಳು ಒತ್ತುವರಿಯಾಗಿದ್ದಾವೆ ಮತ್ತೆ ಡ್ರೈನೇಜ್ಗಳು ಚಿಕ್ಕದಾಗಿದ್ದಾವೆ ಆಳವಾಗಿಲ್ಲ ಮತ್ತು ಡಿ ಶಿಲ್ಟಪ್ ಶಿಲ್ಟಪ್ ಆಗಿದ್ದಾವೆ ಇದನ್ನು ತೆರವು ಮಾಡಬೇಕು ಅಂತೇಳಿ ನಾನು ಅನೇಕ ಸಾರಿ ನಗರ ಪಾಲಿಕೆಯವ್ರಿಗೆ ಹೇಳಿದ್ದೇನೆ ಅದಿದ್ರೂ ಕೂಡ ಕೆಲಸ ನಡೀತಾ ಇದೆ ಒಟ್ಟು ಎಂಟುನೂರ ಐವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಸೊನ್ನೆ ಕಿಲೋಮೀಟರ್ ಉದ್ದದ ರಾಜ್ಯ ರಾಜಕಾಲುವೆಗಳಿದ್ದಾವೆ ಎಂಟುನೂರ ಐವತ್ತೊಂಬತ್ತು ಪಾಯಿಂಟ್ ನೈನ್ ಒಂಬತ್ತು ಸೊನ್ನೆ ಎಂಟುನೂರ ಐವತ್ತೊಂಬತ್ತು ಒಂಬತ್ತು ಸೊನ್ನೆ ಈಗ ಇಲ್ಲಿವರೆಗೆ ನಾನ್ನೂರ ತೊಂಬತ್ತೊಂದು ಕಿಲೋಮೀಟರ್ ಉದ್ದದ ರಾಜಕಾಲುವೆಗಳಿಗೆ ತಡೆಗೋಡೆ ನಿರ್ಮಿಸಿದ್ದೀವಿ ನೂರ ತೊಂಬತ್ತೈದು ಕಿಲೋಮೀಟರ್ ಉದ್ದದಲ್ಲಿ ತಡೆಗೋಡೆ ಕೆಲಸ ನಡೀತಾ ಇದೆ ನೂರ ಎಪ್ಪತ್ತ್ಮೂರು ಕಿಲೋಮೀಟರ್ ಉದ್ದದ ರಾಜಕಾಲುವೆಗಳನ್ನು ವರ್ಲ್ಡ್ ಇದರಲ್ಲಿ ತೆಗೆದೀವಿ ಸೊ ರಾಜಕಾಲುವೆ ಕೆಲಸ ಪ್ರಗತಿನಲ್ಲಿದೆ ಸೊ ಇದು ಆಗದೇ ನಾವು ಈ ರಸ್ತೆಗಳಲ್ಲಿ ನೀರು ಬರೋದನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗಲಿ ಕಷ್ಟ ಆಗ್ತದೆ ನಾವು ಈಗಾಗಲೇ ಬೆಂಗಳೂರು ನಗರದಲ್ಲಿ ಎಲ್ಲಿ ತಗ್ಗು ಪ್ರದೇಶಗಳಿದಾವೆ ಅಂತ ಗುರುತು ಮಾಡಿದ್ದೀವಿ ಸುಮಾರು ಇನ್ನೂರ ಹತ್ತು ಪ್ರದೇಶಗಳು ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಅಂತೇಳಿ ಗುರುತು ಮಾಡಿದ್ದೀವಿ ಈಗಾಗಲೇ ನೂರ ಅರವತ್ತಾರು ನೂರ ಅರವತ್ತಾರು ಸೂಕ್ಷ್ಮ ಮತ್ತು ಅತಿ ಅತಿಸೂಕ್ಷ್ಮಕ್ರಮಗಳನ್ನು ನಿರ್ವಹಿಸಿದ್ದೀವಿ ಬಾಕಿ ನಲವತ್ತು ನಾಲ್ಕು ಸೂಕ್ಷ್ಮ ಮತ್ತು ಅತಿಸೂಕ್ಷ್ಮ ಪ್ರದೇಶಗಳ ತಾತ್ಕಾಲಿಕ ಕ್ರಮವನ್ನು ಕೈಗೊಳ್ಳಲಾಗಿರುತ್ತದೆ ಸೊ ಇವು ನಲವತ್ನಾಲ್ಕು ಆದರೆ ಈ ಸಮಸ್ಯೆ ಬಹಳಷ್ಟು ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗ್ತದೆ ಇಪ್ಪತ್ನಾಲ್ಕು ಕೆಲಸ ನಡೀತಾ ಇದೆ ಅದರಲ್ಲಿ ಇಪ್ಪತ್ನಾಲ್ಕು ಕೆಲಸ ನಡೀತಾ ಇದೆ ಅದರಲ್ಲಿ ಇಪ್ಪತ್ನಾಲ್ಕು ಕೆಲಸ ನಡೀತಾ ಇದೆ ಸೊ ನಾನು ಇಲ್ಲಿ ಯಾಕೆ ಇಲ್ಲಿ ಬಂದೆ ಅಂತಂದರೆ ಟ್ಯಾಂಕಾಲು ಹೊತ್ತು ಟ್ರಾಫಿಕ್ಕು ಪ್ರಾಬ್ಲಮ್ ಇರ್ತದೆ ತೊಂದರೆ ಆಗುತ್ತೆ ಜನರಿಗೆಲ್ಲ ತೊಂದರೆ ಆಗುತ್ತೆ ಅದಕ್ಕೆ ನಾಳಿದ್ದು ಮತ್ತೆ ಕಟ್ಲೆ ಆಗ್ತದೆ ಆರು ಗಂಟೆ ಆದರೆ ಕಟ್ಲಿ ಹಾಕ್ಬಿಡ್ತದೆ ಅಲ್ಲಿ ನೋಡೋಕ್ಕಾಗೋದಿಲ್ಲ ಜನಗಳ ಜೊತೆ ಮಾತಾಡೋಕ್ಕಾಗಲ್ಲ ತೊಂದರೆ ಇರ್ತಕ್ಕಂಥ ಜನಗಳಿಗೆ ಅವರ ಅಹ್ವಾಲನ್ನು ಕೂಡ ಕೇಳೋಕ್ಕಾಗಲ್ಲ ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ ನಾಳಿದ್ದು ಇಡೀ ದಿನ ಇಡೀ ದಿನ ನಗರ ಪ್ರದೇಶ ಮಾಡ್ತೀವಿ ನಾನು ಡಿ ಕೆ ಶಿವಕುಮಾರ ಮತ್ತು ಬೆಂಗಳೂರು ನಗರದ ಎಮ್ ಎಲ್ ಎಗಳು ಮಂತ್ರಿಗಳು ಎಲ್ಲರೂ ಕೂಡ ಮಾಡ್ತಾ ಇದ್ದೀವಿ ಸೊ ಅದನ್ನು ಮಾಡಿದಾಗ ಎಲ್ಲೆಲ್ಲಿ ಅನಾಹುತ ಆಗಿದೆ ಮತ್ತು ಸೂಕ್ಷ್ಮವಾದ ಪ್ರದೇಶಗಳು ಯಾವ್ಯಾವ ಇದ್ದಾವೆ ತಗ್ಗು ಪ್ರದೇಶಗಳು ಯಾವ್ಯಾವ ಇದ್ದಾವೆ ಅಂಥ ಕಡೆಗಳಲ್ಲೆಲ್ಲ ಹೋಗಿ ನೋಡ್ಕೊಂಡು ಬಂದು ಜನಗಳ ಜೊತೆ ಮಾತಾಡಿ ಮತ್ತು ಅಧಿಕಾರಿಗಳು ಏನು ಇದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಪರಿಶೀಲನೆ ಮಾಡಿ ಅವ್ರಿಗೆ ಏನೇನು ಸೂಚನೆಗಳನ್ನು ಕೊಡಬೇಕು ಆ ಸೂಚನೆಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಇವಾಗ ಡಿ ಕೆ ಶಿವಕುಮಾರ್ ಅವರು ಕೆಲವು ಪ್ರದೇಶಗಳಿಗೆ ಹೋಗ್ತಾರೆ ಈಗ ನಾನು ಯಾಕೆ ಹೋಗಲ್ಲ ಅಂತಂದರೆ ಬಸ್ಸು ಇವೆಲ್ಲ ವೆಹಿಕಲ್ಗಳೆಲ್ಲ ತಗೊಂಡು ಹೋದರೆ ಭಾಳ ತೊಂದರೆ ಆಗ್ತದೆ ಅದಕ್ಕೋಸ್ಕರ ನಾನು ಹೋಗ್ತಾ ಇಲ್ಲ ನಾಳೆ ನಾಳಿದ್ದು ಹೋಗ್ತೀನಿ ಇವತ್ತು ರೆಡಿ ಇದೆ ಅದಕ್ಕೋಸ್ಕರ ಬಸ್ಗಳೆಲ್ಲ ಎರಡು ಬಸ್ಗಳು ಮಾಡಿದ್ದೆ ನಿಮ್ಮನ್ನು ಜೊತೆಲಿ ಕರ್ಕೊಂಡು ಹೋಗೋಣ ಅಂತ ಮಾಡಿದ್ದೀನಿ ವೈಟ್ ಫೀಲ್ಡ್ನಲ್ಲಿ ಒಬ್ಬರು ಸತ್ತಿದ್ದಾರೆ ಅಲ್ಲಿ ಕೆಲಸ ಮಾಡ್ತಿದ್ದು ಅವಳಿಗೆ ಸರ್ಕಾರದಿಂದ ಅದಂದ್ರೆ ಕಾರ್ಪೊರೇಷನ್ನಿಂದ ಐದು ಲಕ್ಷ ರೂಪಾಯಿಗಳನ್ನು ಕೊಡ್ತೇವೆ ಸೊ ಅದರಿಂದ ಅವರು ಪ್ರಾಣಕ್ಕೆ ಅಂತ ಅಲ್ಲ ನಾವು ಈ ಇಂಥ ಆಕ್ಸಿಡೆಂಟಲ್ ಕೇಸ್ಗಳಿಗೆ ಐದು ಲಕ್ಷ ರೂಪಾಯಿನ ಕೊಡ್ತಕ್ಕಂಥದ್ದನ್ನು ಮಾಡ್ತೀವಿ ಸೊ ಇದನ್ನು ಇವತ್ತು ನಾನು ಹೋಗಲ್ಲ ನಾಳಿದ್ದು ಬೆಳಿಗ್ಗೆ ಹೋಗ್ತೀನಿ ಇವತ್ತು ಡಿ ಕೆ ಶಿವಕುಮಾರ್ ಅವರು ಈ ಬೆಂಗಳೂರು ನಗರದ ಅಭಿವೃದ್ಧಿ ಸಚಿವರು ಅವರು ಕೆಲವು ಪ್ರದೇಶಗಳಿಗೆ ಹೋಗಿ ಬರ್ತಾರೆ ನಾನು ಅದಾದ್ಮೇಲೆ ಅವರಿಂದ ತಿಳ್ಕೊಂಡು ನಾನು ಮತ್ತು ಮಂತ್ರಿಗಳು ಎಮ್ ಎಲ್ ಎಗಳು ಎಲ್ಲರೂ ಕೂಡ ನಾಳಿದ್ದು ಹೋಗ್ತೀನಿ